ರೈತರ ಹಿತದೃಷ್ಟಿಯಿಂದ ಕೃಷಿ ಇಲಾಖೆಯಲ್ಲಿ ವಿತರಿಸಲಾಗ್ತಾ ಇದ್ದ ಸ್ಪ್ರಿಂಕ್ಲರ್ ಸೆಟ್ ಟಾರ್ಪಲಿನ್ ಮಾರ್ಗಸೂಚಿಯಲ್ಲಿ ಮತ್ತು ಚಳ್ಳಕೆರೆ ತಾಲೂಕಿನ ಯೂರಿಯಾ ಗೊಬ್ಬರವನ್ನು ರೈತರಿಗೆ ಒದಗಿಸಬೇಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಅವರು ಹೇಳಿದರು. ನಾಯಕನಹಟ್ಟಿ ಸಮೀಪದ ತಳಕು ರೈತ ಸಂಪರ್ಕ ಕೇಂದ್ರದಲ್ಲಿ ಕೃಷಿ ಇಲಾಖೆ ಅಧಿಕಾರಿಯಾದ ಪ್ರತಾಪ್ ರೆಡ್ಡಿ ಅವರಿಗೆ ಮನವಿಯನ್ನು ಸಲ್ಲಿಸಿ ಮಾತನಾಡಿದರು. ಸಾಮಾನ್ಯ ವರ್ಗದ ರೈತರಿಗೆ 1 ಹೆಕ್ಟೇರ್ ವಿಸ್ತೀರ್ಣಕ್ಕೆ ಒಂದು ಸೆಟ್ಟು ಕೊಡ್ತಾ ಇದ್ದು, ರೈತರಿಗೆ ಭೂಮಿ ಜಾಸ್ತಿ ಮತ್ತು ನೀರಾವರಿ ಇದ್ದರೆ ಮಿತಿಗಳಿಸದೆ ಹೆಚ್ಚುವರಿ ಸೆಟ್ಗಳನ್ನು ನೀಡಬೇಕು ಮತ್ತು ಚಳ್ಳಕೆರೆ ತಾಲೂಕಿನ ಯೂರಿಯಾ ಗೊಬ್ಬರದಿಂದ ಅನೇಕ ರೈತರು ಸಿಗದೆ ಪರದಾಡ್ತಿದ್ದಾರೆ. ಅತಿ ಶೀಘ್ರದಲ್ಲೇ ಯೂರಿಯಾ ಗೊಬ್ಬರವನ್ನು ಒದಗಿಸಬೇಕು ಅಂತ ಆಗ್ರಹಿಸಿದರು. ಇನ್ನು ಸಾಮಾನ್ಯ ವರ್ಗದ ಎಸ್ಸಿ ಎಸ್ಟಿ ರೈತರಿಗೆ ಈಗಿನ 7 ವರ್ಷಗಳ ಕಾಲಮಿತಿಯನ್ನು 3 ವರ್ಷಕ್ಕೆ ಇಳಿಸಬೇಕು. ರೈತರಿಗೆ ಕೊಡುವ ತಾಟ ಪಾಲುಗಳನ್ನು ನೀಡುವ ಅವಧಿ 3 ವರ್ಷಕ್ಕೊಮ್ಮೆ ತೆಗೆದು ಪ್ರತಿ ವರ್ಷ ರೈತರಿಗೆ ತಕ್ಕಂತೆ ವಿತರಿಸಬೇಕು. ಈಗಿರುವ 3 ವರ್ಷಕ್ಕೊಮ್ಮೆ ಇರುವ ಪ್ರತಿ ವರ್ಷದ ರೈತರಿಗೆ ಅಗತ್ಯಕ್ಕೆ ತಕ್ಕಂತೆ ವಿಸ್ತರಿಸಬೇಕು ಅಂತ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಬೇಡರೆಡ್ಡಿಹಳ್ಳಿ ಪ್ರಶಾಂತ್ ರೆಡ್ಡಿ, ಯುವ ಘಟಕದ ಅಧ್ಯಕ್ಷರು ಎಸ್ ಮಂಜುನಾಥ್, ಮೊಳಕಾಲ್ಮೂರು ತಾಲೂಕು ಅಧ್ಯಕ್ಷರು ತಿಪ್ಪೇರಯ್ಯನಹಟ್ಟಿ ಚಂದ್ರಣ್ಣ, ಮೇಸ್ತ್ರಿ ಪಾಪಯ್ಯ, ಮೂಲೆಮನೆ ತಿಪ್ಪೇಸ್ವಾಮಿ, ಕೆ ಮಲ್ಲೇಶಪ್ಪ, ಮಿಟ್ಲಕಟ್ಟೆ ಮೀಟಿ ನಾಯಕ್, ಚಂದ್ರಶೇಖರ್ ನಾಯಕ್, ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು, ರೈತ ಸಂಪರ್ಕ ಕೇಂದ್ರದ ಸಿಬ್ಬಂದಿಗಳು ಹಾಗೂ ರೈತರು ಹಾಗೂ ಇನ್ನು ಹಲವಾರು ಜನರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಏನು ಸೂಕ್ತವಾದ ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಬರವಣಿಗೆ ಮೂಲಕ ಒಂದು ಮನವಿ ಕೊಟ್ಟಿದ್ದಾರೆ. ಈ ಮನವಿಗಳನ್ನು ಮೇಲಾಧಿಕಾರಿಗಳಿಗೆ ಕಳಿಸಿ ಹಂತ ಹಂತವಾಗಿ ಈ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ನಾವು ಸಾಧ್ಯವಾದಷ್ಟು ನಾವು ಪ್ರಯತ್ನ ಮಾಡ್ಕೊತೀವಿ. ಈ ಮೂಲಕ ಈ ಒಂದು ರೈತ ಸಂಘದವರು ಒಂದು ಬಂದು ಒಂದು ಕಳಿಸೋದಕ್ಕೆ ಭಾಳ ನಮಗೆ ಒಂದು ಇದು ದಾಖಲಾತಿ.
ಯೂರಿಯಾದ
ಯೂರಿಯಾದ ಈಗಾಗಲೇ ನಾವು ಹೇಳಿದ್ದೀವಿ. ಈಗ ಮೊನ್ನೆ ಮೊದಲಿದ್ದಂಗೆ ಒಂದು 175 ಬ್ಯಾಗ್ ಅಷ್ಟೇ ಇತ್ತು. ಈಗ ನಮ್ಮ ರೈತ ಸಂಘದವ್ರು ಮನೆ ಹೇಳ್ದಂಗೆ ಈಗಾಗಲೇ 450 ಬ್ಯಾಗು ಇಲ್ಲಿ ಒಂದು ದಿಲೀಪ್ ಟ್ರೇಡರ್ಸಿಂದ ಇಳಿಸಿದ್ದೀವಿ. ಮತ್ತು ನಿನ್ನೆ ಇಲ್ಲೊಂದು 500 ಬ್ಯಾಗು ಇದು ವಿನಾಯಕ ಟ್ರೇಡರ್ಸಿಂದ ಇಳಿಸಿದ್ವಿ. ಮತ್ತು ಇಲ್ಲಿ ಗುರುಕೃಪದಲ್ಲಿ ಅಲ್ಲಿನೂ ಒಂದು 200 ಬ್ಯಾಗು ಯೂರಿಯಾ ಇದೆ. ಮುಂದಿನ ದಿನದಲ್ಲಿ ಯೂರಿಯಾ ಯಾವುದು ಶಾರ್ಟೇಜ್ ಬರದಲ್ಲಿ ನಾವು ಪ್ರತಿ ಅಂಗಡಿಗಳೆಲ್ಲ ಹೋಗ್ಬಿಟ್ಟು ಯೂರಿಯಾ ಏನಾದ್ರು ಶಾರ್ಟೇಜ್ ಇದೆ ತರಿಸ್ಕೊಂಡು ದಾಸ್ತಾನುಗಳು ಇಟ್ಕೊಳ್ಳೋ ಥರ ನಾವು ವ್ಯವಸ್ಥೆನ ಮಾಡ್ತೀವಿ. ಯಾಕಂದರೆ ಯೂರಿಯಾ ಹೆಚ್ಚಿಗೆ ಗೊಬ್ಬರದಲ್ಲಿ ಹೆಚ್ಚಿಗೆ ಬಳಸೋದೇ ಯೂರಿಯಾ. ಇವಾಗ ಮೆಕ್ಕೆಜೋಳಕ್ಕಂತ ಯೂರಿಯಾ ಇಲ್ಲದೆ ನಾವು ಬೆಳೆ ತೆಗೆಯೋಕ್ಕೆ ಆಗೋದಿಲ್ಲ. ಮುಂದಿನ ದಿನದಲ್ಲಿ ಖಂಡಿತವಾಗಿಯೂ ನಾವು ಕ್ರಮ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ.